ಶಿವಶರಣರ ಶ್ರೀ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತನೆಯ ಜಯಂತಿ ಆಚರಣೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಕಚೇರಿಯಲ್ಲಿ ಮತ್ತು ಪುರಸಭೆಯ ಕಾರ್ಯಾಲಯದಲ್ಲಿ ಹನ್ನೆರಡನೇ ಶತಮಾನದ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರು ಎಂಟುನೂರ ತೊಂಬತ್ತನೆಯ ಜಯಂತಿಯನ್ನ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಆಚರಿಸಲಾಯಿತು. ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಹಸೀಲ್ದಾರ್ ವಾಸುದೇವ ಸ್ವಾಮಿ ಅವರು ಮಾತನಾಡಿದರು. ಪುರಸಭೆ ಕಾರ್ಯಾಲಯದಲ್ಲಿ ನಡೆದ ಜಯಂತಿ ಕಾರ್ಯಕ್ರಮವನ್ನ ಕುರಿತು ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಅವರು ಮಾತನಾಡಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿ ವರ್ಗದವರು ಮತ್ತು ಪುರಸಭೆಯ ಸಿಬ್ಬಂದಿ ವರ್ಗದವರು ಮತ್ತು ಹಡಪದ ಸಮಾಜದ ಅಧ್ಯಕ್ಷರಾದ H S Vinod N H Hadapad ಸೇರಿದಂತೆ ಹಡಪದ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಜಯಂತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ನಾಡಿದು ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ. ಜ್ಞಾನಪೂರ್ಣಂ ಜ್ಞಾನಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಶುಭವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟನು ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟನು ಶಿವ ನಮಗೆ.
ಇದು ಎಲ್ಲ ಎಲ್ಲಾ ಸಂಘ ಸಂಸ್ಥೆ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲರೂ ಕೂಡ ಇವತ್ತು ಹಡಪದ ಅಪ್ಪಣ್ಣ ಜಯಂತಿಯನ್ನ ಆಚರಿಸ್ತಾ ಇರ್ತಾರೆ. ಇದು ಒಂದು ಆ, ಸರ್ಕಾರದ ಒಂದು ಜಯಂತಿ ಆಗಿರುವುದರಿಂದ ಆ, ಈ ಒಂದು ಹಡಪದ ಅಪ್ಪಣ್ಣ ಅಂತಂದ್ರೆ ಒಂದು ಬಸವಣ್ಣವರ ಆಪ್ತ ಕಾರ್ಯದರ್ಶಿ. ಈ ಆಪ್ತ ಕಾರ್ಯದರ್ಶಿ ಅಂದ್ರೆ ಬಸವಣ್ಣನವರು ಅಂತಂದ್ರೆ ಹನ್ನೆರಡನೇ ಶತಮಾನದ ಒಂದು ಬಸವಣ್ಣನವರು. ಅವಾಗ ಆ ಎಲ್ಲಾ ಒಂದು ಹಡಪದಪ್ಪಣ್ಣ, ಅಂಬಿಗರ ಚೌಡಯ್ಯ, ಆಮೇಲೆ ಮಾದಿಗರ ಮಾಚಯ್ಯ, ಆಮೇಲೆ ಕೆಲವು ಸು- ಯಾವ್ದು ಇದಿದೆಯಲ್ಲ ಆ ಒಂದು ಎಲ್ಲದಕ್ಕಿಂತ ಜಾಸ್ತಿಯಾಗಿ ಹಡಪದಪ್ಪಣ್ಣನವರನ್ನ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡಂತ ಬಸವಣ್ಣನವರು. ಯಾಕಂದ್ರೆ ಬಸವಣ್ಣನವರ ವಚನಗಳು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಸಾವಿರಾರು ಅಲ್ಲ ಲಕ್ಷಾನುಗಟ್ಟಲೆ ವಚನಗಳನ್ನ ಪ್ರವಚನಕಾರರಲ್ಲಿ ಒಬ್ಬರು ಕೂಡ ಬಸವಣ್ಣನವರು ಇದ್ದಾರೆ. ಆ ಬಸವಣ್ಣನವರು ಯಾಕಪ್ಪ ಹಡಪದಪ್ಪಣ್ಣನ ಯಾಕೆ ನಾ ಆಪ್ತ ಕಾರ್ಯದರ್ಶನ ಮಾಡಿದ್ರೆ ಅಂದ್ರೆ, ಹಡಪದಪ್ಪಣ್ಣ ಹೇಗಿದ್ರು ಅಂತಂದ್ರೆ ಒಬ್ಬ ಆ ಸತ್ಯ ಹರಿಶ್ಚಂದ್ರ ಅಂತ ಹೇಳಿ ಹೇಳ್ತಾರಲ್ಲ, ಅಂದ್ರೆ ಅವರು ಏನು ತನ್ನ ತನ್ ತನ್ನ ಒಂದು ಆ ಇದಕ್ಕೋಸ್ಕರವೂ ಕೂಡ ಯಾವುದೇ ರೀತಿ ಸುಳ್ಳು ಹೇಳ್ತಿರ್ಲಿಲ್ಲ. ಆಮೇಲೆ ಯಾವುದೇ ವಿಷಯನ ಸತ್ಯಾಸತ್ಯತೆಯಾಗಿ ಅವ್ರು ಏನ್ ಮಾಡ್ತಾರೆ, ಒಂದು ಒಂದು ಹೊತ್ತು ಊಟ ಇರ್ಲಿಲ್ಲ ಅಂದ್ರೂ ಕೂಡ ಬಸವಣ್ಣನವರಿಗೆ ನಿಜವಾಗಿ ಏನು ನಡೀತಿದೆ, ಅವತ್ತು ಒಂದು ಘಟನೆಗಳು ಏನ್ ನಡೀತಿದೆ, ಏನಾಗ್ತದೆ, ಹನ್ನೆರಡು ಶತಮಾನದಲ್ಲಿ ಏನೆಲ್ಲ ಕಾರ್ಯಕಲಾಪಗಳಾಗ್ತವೆ ಅದನ್ನ ಯಥಾ ರೀತಿಯಾಗಿ ಬಂದು ಬಸವಣ್ಣವರಿಗೆ ಆ ಗಮನಕ್ಕೆ ಮುಟ್ತಿದ್ರು. ಅದೇ ರೀತಿಯಾಗಿ ಆ ಅದಕ್ಕೋಸ್ಕರ ಎಲ್ಲಾ ಒಂದು ಇದನ್ನ ಬಿಟ್ಟು ಹಡಪದಪ್ಪಣ್ಣನವರ ಒಂದು ಆ, ಆಪ್ತ ಕಾರ್ಯದರ್ಶಿ ಆಗಿರುವುದರಿಂದ ಬಸವಣ್ಣ ಅವರು ಇವತ್ತೇನಾಯ್ತು, ಒಂದು ರಾಜ್ಯದಲ್ಲಿ ಕೂಡ ಒಂದು ದೇಶದಲ್ಲಿ ಕೂಡ ಒಂದು ಹದಿನೇಳು ಶತಮಾನದಲ್ಲಿ ಬಸವಣ್ಣ ಅವರು ಒಂದು ಆ ಏನು ಬೆಳಕ ಹೆಂಗೆ ಚೆಲ್ಲಿದ್ದಾರೆ, ಅದೇ ರೀತಿ ಬಸವಣ್ಣನವರು ಕೂಡ ಏನ್ ಮಾಡಿದ್ರು, ನಮ್ಮ ಸಮಾಜದವರು ಏನ್ ಮಾಡಿದ್ರು, ಹಡಪದಪ್ಪಣ್ಣ ಸಮಾಜದವರು ಒಂದು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿ ನಮ್ಮ ಬಸವಣ್ಣವರ ಜಯಂತಿಯನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ, ಅದೇ ರೀತಿ ಆಪ್ತ ಕಾರ್ಯದರ್ಶಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಆಗಿರುವಂತಹ ನಿಜಶುಕಿ ಹಡಪದ ಅಪ್ಪಣ್ಣನವರನ್ನು ಕೂಡ ಒಬ್ರು ನಮ್ಮ ಸರ್ಕಾರದಿಂದ ಒಂದು ಜಯಂತಿಯನ್ನು ಆಚರಣೆ ಮಾಡ್ಬೇಕು ಅಂತೇಳಿ ಕೂಗನ್ನ ಸರ್ಕಾರ ಮಟ್ಟದಲ್ಲಿ ಕೂಗು ನಮ್ಮ ಸಮಾಜದವರು ಎತ್ತಿರುವುದರಿಂದ ಅವಾಗ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಹಡಪದ ಅಪ್ಪಣ್ಣನವರು ಕೂಡ ಒಂದು ಜಯಂತಿಯನ್ನು ಆಚರಣೆ ಮಾಡ್ಬೇಕಂತ ಘೋಷಣೆ ಮಾಡಿದ್ರೆ ಅದಕ್ಕೋಸ್ಕರ ಆ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ಸಲ್ಲಿಸಬೇಕಾಗ್ತದೆ. ಅದೇ ರೀತಿಯಾಗಿ ನಾವು ಕೂಡ ಮೊದಲನೇದಾಗಿ ನಮ್ಮ ಸಮಾಜ ಬಾಂಧವರು ನಾವೆಲ್ಲ ಯೂನಿಯನ್ ಆಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಎಲ್ಲಕ್ಕಿಂತ ಮೊದಲ ನಾವು ಅವರು ಇವರು ಸಮಾಜ ಅನ್ನೋದನ್ನ ಏನ್ ಮಾಡ್ಬೇಕಂದ್ರೆ ನಮ್ಮ ಸಮಾಜದ ಬಗ್ಗೆ ನಾವು ಫಸ್ಟ್ ಕಾಳಜಿ ಪ್ರೀತಿ ತೋರ್ಬೇಕು. ಆ ಇನ್ನೊಂದ್ ಏನ್ ಬೇಕಂದ್ರೆ ನಮ್ಮ ಸಮಾಜದಲ್ಲಿ ಇಷ್ಟು ಜನ ಸಮಾಜದಲ್ಲಿ ಬಂದಿದ್ದೀವಿ, ನಮ್ಮ ಸಮಾಜದಲ್ಲಿ ಎಲ್ಲರೂ ಬಂದಿದ್ದಾರೆ, ನನಗೆ ಬಹಳ ಸಂತೋಷ ಆಗುತ್ತೆ. ಆಮೇಲೆ ನಮ್ಮ ಸಮಾಜದವರಿಗೆ ನಾನು ಏನ್ ಕಿವಿ ಮಾತು ಹೇಳಕ್ಕೆ ಪ್ರಯತ್ನ ಅಂದ್ರೆ ನಮ್ಮ ಹಡಪದಪ್ಪಣ್ಣನವರ ಒಂದು ಫೋಟೋನ ತಮ್ಮ ತಮ್ಮ ಮನೆಯಲ್ಲಿ ಫಸ್ಟ್ ನಾವು ಹಾಕೋಬೇಕ. ಯಾಕಂದ್ರೆ ನಾವು ಹಡಪದಪ್ಪಣ್ಣ ನಾವು ಸಮಾಜದವರಂದ್ರೆ ನಮ್ಮ ಮನೆಯಲ್ಲಿ ಕೂಡ ನನ್ನ ಫೋಟೋ ಇದೆ, ಎರಡು ಕೂಡ ದೊಡ್ಡ ಫೋಟೋ ಮಾಡಿದೀನಿ. ಅದೇ ರೀತಿ ನೀವು ಕೂಡ ನಮ್ಮ ಸಮಾಜದವರು ಇರೋದ್ರಿಂದ ನೀವು ಫಸ್ಟ್ ನಮ್ಮ ನಮ್ಮ ಮನೆಯಲ್ಲಿ ಹಡಪದಪ್ಪಣ್ಣನ ಫೋಟೋ ಅಳವಡಿಸ್ಬೇಕ. ಅಂದ್ರೆ ಏನಾಗುತ್ತೆ, ನಮಗ ಒಂದು ಫೀಲಿಂಗ್ಸ್ ಬರ್ತದೆ, ನಮ್ಮ ಸಮಾಜ ನಮ್ದು, ನಾವು ಬೆಳಿಬೇಕು, ನಾವು ಕೂಡ ಮುಂದೆ ಎಲ್ಲ ಸಾರ್ವಜನಿಕರಲ್ಲಿ ನಾವು ಮುಂದೆ ಬರಬೇಕು ಅಂತ ಒಂದು ಮನೋಭಾವನೆ ಬರ್ತದೆ. ನಾವು ಕೂಡ ಏನಾಗಿದೆ, ನಾವು ಈಗ ಟು ಎ ಕೆಟಗರಿಗೆ ಕೂಡ ನಾವು ಸರ್ಕಾರ ಮಟ್ಟದಲ್ಲಿ ನಮ್ಮ ಥರ್ಡ್ ಬಿ ನಮ್ದೇನಾಗಿದೆಪ್ಪ ಅಂದ್ರೆ ಹಿಂದೂ ಲಿಂಗಾಯತ ಹಡಪದಪ್ಪಣ್ಣನವರು ಒಂದು ಆಪ್ತ ಕಾರ್ಯದರ್ಶಿ ಹಡಪದಪ್ಪನವರ, ಇದು ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಹಡಪದಪ್ಪನವರಿಂದ ಅವರಿಗೆ ನಾವೇನ್ ಮಾಡಿದ್ರು ಲಿಂಗಾಯತ ಅಂತೇಳಿ ಥರ್ಡ್ ಬಿ ಕಾಸ್ಟಲ್ಲಿ ನಮ್ಮನೆ ಆ, ಸೇರ್ಪಡೆ ಮಾಡಿದ್ದಾರೆ. ಆದ್ರೆ ಹಿಂದೂ ಲಿಂಗಾಯತ ಮುಂದೆ ಏನ್ ಕಮಿಟಿ ಬರ್ತದಂದ್ರೆ ಥರ್ಡ್ ಬಿ ಅಂತ ಬರ್ತದೆ, ಅಂದ್ರೆ ಹಿಂದೂ ಲಿಂಗಾಯತ ಒಂದು ಇದ್ರೊಳಗೆ ಬರ್ತೇವೆ ನಾವು. ನಾವೇನ್ ಮಾಡ್ತಾ ಇದ್ದೀವಿ, ನಮ್ಮ ಉದ್ಯೋಗದಿಂದ ನಾವು.